ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ODI ಸೀರೀಸ್ನ ಗೆಲ್ಲಬೇಕು ಅಂತ ಮೇಯ್ನಾಗಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು ಫಾರ್ಮ್ಗೆ ಬರಬೇಕು ಅಂತ ವಿರಾಟ್ ರೋಹಿತ್ ಅವರು ಪ್ರಾಕ್ಟೀಸ್ನಲ್ಲಿ ಅಬ್ಬರಿಸಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಯಾವ ರೀತಿ ಅಬ್ಬರಿಸ್ತಾರೆ ವಿರಾಟ್ ರೋಹಿತ್ ಅವರು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇತ್ತೀಚೆಗೆ ನೋಡ್ತು ಅಂತಂದರೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಅಷ್ಟೊಂದು ಫಾರ್ಮಲ್ಲಿ ಕಂಡು ಬಂದಿಲ್ಲ ಅಂತ ಹೇಳಬೇಕು. ತುಂಬಾ ಕಳಪೆ ಫಾರ್ಮಲ್ಲಿದ್ದಾರೆ ಇಬ್ಬರು ಆಟಗಾರರು ಅಂತ ಹೇಳಬೇಕು. ಈಗ ಚಾಂಪಿಯನ್ಸ್ ಟ್ರೋಫಿ ಹತ್ರ ಬರ್ತಾ ಕಾರಣದಾಗಿ ಈ ODI ಸೀರೀಸಲ್ಲಿ ಇವರಿಬ್ಬರು ಒಳ್ಳೆ ಫಾರ್ಮ್ಗೆ ಬರಬೇಕು ಅಂತ ಹೆಚ್ಚಾಗಿ ಇವರಿಬ್ಬರು ಕೂಡ ಸ್ಪಿನ್ನರ್ಸ್ನ ಎದುರಿಸ್ತಾ ಇದ್ದಾರೆ ಅಂತ ಹೇಳಬೇಕು. ಸ್ಪಿನ್ನರ್ಸ್ಗೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅಂತ ಹೇಳಬೇಕು. ಹಾಗಾದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಎಷ್ಟು ಸ್ಕೋರ್ ಮಾಡಿದ್ರಪ್ಪ, ಯಾವ ರೀತಿ 6 4ಗಳ ರುಬ್ಬಿದ್ರು, ಇಬ್ಬರ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೇನಾಗಿ ಮೊದಲಾಗಿ ರೋಹಿತ್ ಶರ್ಮಾ ವಿಚಾರಕ್ಕೆ ಹೋಯ್ತು ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರು ಬೆಂಕಿಯಾಗಿ ಆಟ ಆಡೋ ಅಂತ ಹೇಳಬೇಕು. ರಿವರ್ಸ್ ಸ್ವಿಚ್ ಎಲ್ಲ ಪ್ರಾಕ್ಟೀಸ್ ಮಾಡ್ರು ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳಬೇಕು. ಇವರು 28 ಬಾಲಲ್ಲಿ 52 ರನ್ ನೋಡ್ರು ಅಂತ ಹೇಳಬೇಕು. ಇದು ಪ್ರಾಕ್ಟೀಸ್ ಮ್ಯಾಚ್ ಆಗಿರೋದು ಕೂಡ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಬೀಸಿ ಆಡ್ರು ಅಂತ ಹೇಳಬೇಕು. ಅವರು ODI world ಕಪ್ಪಲ್ಲಿ ಯಾವ ರೀತಿ ಆಟ ಆಡ್ರು ಗೊತ್ತಿರ್ಬೋದು. ಸುಮ್ಮನೆ ಬೀಸಿ ಆಡ್ರು ಸ್ಟಾರ್ಟಿಂಗ್ ಬಂದು ಅಂತ ಹೇಳಬೇಕು. ಇವರು ಪವರ್ ಪ್ಲೇ ಸ್ಕೋರ್ ಅರ್ಧ ಇವರೇ ಹೊಡೆದ್ರು ಅಂತ ಹೇಳಬೇಕು. ತುಂಬಾ ಚೆನ್ನಾಗಿ ಆಟ ಆಡ್ರು ರೋಹಿತ್ ಶರ್ಮಾ ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. 4 6 ಮತ್ತು 6 4 ಇತ್ತು ಅಂತ ಹೇಳಬೇಕು ರೋಹಿತ್ ಶರ್ಮಾ ಬ್ಯಾಟಿಂದ ಅಂತ ಹೇಳಬೇಕು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಬಂತು ಅಂತಂದರೆ ವಿರಾಟ್ ಕೊಹ್ಲಿ ಗುರು ನಿಂತಾಡೋದು ಅಂತಂದರೆ ವಿರಾಟ್ ಕೊಹ್ಲಿ ಕಲಿಬೇಕು. ಕೇವಲ 59 ಬಾಲಲ್ಲಿ 79 ರನ್ ಹೊರಟು ಅಂತ ಹೇಳಬೇಕು. ಇದರಲ್ಲಿ 4 6 ಮತ್ತು 8 4 ಇತ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ 6ಕ್ಕಿಂತ 4ಗಳೇ ಜಾಸ್ತಿ ಗೊತ್ತಿರ್ಬೋದು. ಒಳ್ಳೆ ಇನ್ನಿಂಗ್ಸ್ ಬಿಡ್ ಮಾಡಿದ್ರು, ಸ್ಪಿನ್ನರ್ಸ್ನ ಎದುರಿಸಿದ್ರು ಅಂತ ಹೇಳಬೇಕು. ಇವರುಗಳ ಸಿಕ್ಸ್ಗಳ ಮಾತ್ರ ಫ್ರಂಟಲ್ಲಿ ಸಿಕ್ಸ್ಗಳು ಜಾಸ್ತಿ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡ್ತಿದ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇನ್ನು ನಮ್ಮ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಈ ಸೀರೀಸ್ನ ಗೆಲ್ತು ಅಂತಾರೆ ಚಾಂಪಿಯನ್ಸ್ ಟ್ರೋಫಿಗೆ ಚೆನ್ನಾಗಿ ಕಾಲಿಡ್ಬೋದು, ಒಳ್ಳೆ ಜೋಶಿಂದ ಕಾಲಿಡ್ಬೋದು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ನಮ್ಮ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿಗೆ ಗೆಲ್ಲಬೇಕು ಅಂತ ಅನ್ಸೋದಾರೆ ಕಮೆಂಟ್ ಮಾಡಿ. ಮತ್ತು ಭಾರತ ತಂಡದ ಪ್ಲೇಯಿಂಗ್ ಲೆವೆಲ್ ಯಾವ ರೀತಿ ಇರಬೇಕು ಅಂತ ಅನ್ಸುತ್ತೆ ಚಾಂಪಿಯನ್ಸ್ ಟ್ರೋಫಿಗೆ, ಅದನ್ನು ಕೂಡ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬೈ ಬೈ, ನಮಸ್ಕಾರ. ಜೈ ಭಾರತ. ಚಾಂಪಿಯನ್ಸ್ ಟ್ರೋಫಿ ನಮ್ಮದೇ, ವರ್ಲ್ಡ್ ಕಪ್ಪು ನಮ್ಮದೇ.